ಇವತ್ತಿನ ದಿನ ನಾನು ಸೋಯಾ ಚಂಕಿಂದ ಒಂದು ಕಟ್ಲೆಟ್ ಮಾಡ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಹೆಲ್ತಿಯಾಗಿರುತ್ತೆ. ಮಕ್ಳಿಗಾಗಲಿ ದೊಡ್ಡವರಿಗಾಗಲಿ ತುಂಬ ಹೆಲ್ತಿಯಾಗಿರುವಂಥ ಸ್ನ್ಯಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ಈ ಸೋಯಾ ಚಂಕ್ನ ಬಿಸಿ ನೀರಲ್ಲಿ ನೆನೆಸಿ ಮತ್ತು ತೊಳೆದು ಹೀಗೆ ನಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಎರಡು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕಡಲೆ ಹಿಟ್ಟು ಎರಡರಿಂದ ಮೂರು ಚಮಚದಷ್ಟು ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ತುರಿದಿಟ್ಕೊಂಡಿರೋಂಥ ಶುಂಠಿ, ಮತ್ತು ಅಚ್ಕಾರದ ಪುಡಿ, ಇದು ಜೀರಾ ಪೌಡರು, ಗರಂ ಮಸಾಲ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದ್ರ ಜೊತೆಗೆ ಬಿಳಿ ಎಳ್ಳು. ಈಗ ನಾನಿಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ ಮತ್ತು ಇದಕ್ಕೆ ತೊಗೊಂಡಿರೋಂಥ ಕಡಲೆ ಹಿಟ್ಟನ್ನು ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹುರ್ಕೋಬೇಕಾಗತ್ತೆ ಮತ್ತು ಇದು ಸ್ವಲ್ಪ ನಿಮಗೆ ಬಣ್ಣ ಬದಲಾಗೋವರೆಗೂ ಹುರ್ಕೊಂಡ್ರೆ ಸಾಕಿರುತ್ತೆ. ಇದ್ರ ಜೊತೆಗೆ ಯಾವುದೇ ರೀತಿ ನಾನು ಎಣ್ಣೆ ಅಥವಾ ತುಪ್ಪ ಏನನ್ನೂ ಕೂಡ ನಾನಿಲ್ಲಿ ಸೇರಿಸ್ಕೋತಾ ಇಲ್ಲ, ಹಾಗೆ ಹುರ್ಕೋತಾ ಇದ್ದೀನಿ. ಈ ಕಡಲೆ ಹಿಟ್ಟಲ್ಲಿ ಹಸಿ ವಾಸನೆ ಹೋಗಿದೆ, ಹಾಗಾಗಿ ನಾನೀಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ಹುರಿದಿಟ್ಕೊಂಡಿರೋಂಥ ಬಾಣಲಿಗೆ ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನಿ ಸ್ಪೈಸಸ್ಸು ಅಂದರೆ ಶುಂಠಿ, ಖಾರದ ಪುಡಿ, ಜೀರಾ ಪೌಡರು, ಗರಂ ಮಸಾಲ ಮತ್ತು ಉಪ್ಪು, ಹಸಿಮೆಣಸಿನ್ಕಾಯಿ, ಜೊತೆಗೆ ಬಿಳಿ ಎಳ್ಳು, ಇದೆಲ್ಲವನ್ನು ನಾನು ಇದ್ರ ಜೊತೆ ಸೇರಿಸ್ಕೋತಾ ಇದ್ದೀನಿ. ಮತ್ತು ಈರುಳ್ಳಿ, ಮತ್ತು ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು. ಮತ್ತು ಈ ಸೋಯಾ ಚಂಕ್ ಏನಿದೆ ಅದನ್ನು ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ತುಂಬ ಫೈನ್ ಪೇಸ್ಟ್ ಮಾಡ್ಕೋಬೇಡಿ ಇದನ್ನು, ನೀವು ಸ್ವಲ್ಪ ಬಾಯಿ ಬಾಯಿಗೆ ಸಿಗೋ ರೀತಿನಲ್ಲೇ ನೀವು ಮಾಡಿಕೊಂಡ್ರೆ ಸಾಕಿರುತ್ತೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ಸಾಕಿರುತ್ತೆ. ಮತ್ತು ಇದನ್ನು ಕೂಡ ನಾನೀಗ ಇದ್ರ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಇವಾಗ ಇದನ್ನೆಲ್ಲ ನೀವು ತುಂಬ ನೀಟಾಗಿ ಕಲಿಸ್ಕೋಬೇಕಾಗತ್ತೆ, ಒಂದಕ್ಕೊಂದು ತುಂಬ ಚೆನ್ನಾಗಿ ಬೆರೆಯೋ ರೀತಿ. ಇದನ್ನೆಲ್ಲ ನಾನು ಈಗಾಗಲೇ ತುಂಬ ನೀಟಾಗಿ ಕಲಿಸ್ಕೊಂಡಿರೋದಾಗಿದೆ. ಮತ್ತು ಇದಕ್ಕೆ ನಾನು ಯಾವುದೇ ರೀತಿ ನೀರು ಅಥವಾ ಎಣ್ಣೆ ಏನನ್ನೂ ಕೂಡ ನಾನು ಇದ್ರ ಜೊತೆ ಸೇರಿಸ್ಕೊಂಡಿಲ್ಲ. ಏನಾದರೂ ಇದು ಸರಿಯಾದ ಹದ ಬಂದಿಲ್ಲ ಅಥವಾ ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ ಅಂತಂದರೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಇದ್ರ ಜೊತೆ ನೀವು ಚಿಮ್ಕಿಸ್ಕೋಬಹುದು. ನಾನೀಗ ಇದನ್ನು ಕಟ್ಲೆಟ್ ಶೇಪ್ ಕೊಡ್ತೀನಿ. ನೀವೇನಾದರೂ ಅಥವಾ ನಾನ್ ವೆಜಿಟೇರಿಯನ್ ಆದರೆ ಇದ್ರ ಜೊತೆ ನೀವು ಒಂದು ಮೊಟ್ಟೆನೂ ಕೂಡ ಸೇರಿಸ್ಕೊಂಡು ನೀಟಾಗಿ ಇದನ್ನೆಲ್ಲ ಕಲಿಸ್ಕೋಬಹುದು. ಆದರೆ ನಾನಿಲ್ಲಿ ಯಾವುದೇ ರೀತಿ ಮೊಟ್ಟೆ ಏನನ್ನು ಕೂಡ ಆ್ಯಡ್ ಮಾಡ್ತಾ ಇಲ್ಲ. ಈಗ ನಾನಿಲ್ಲಿ ಈ ರೀತಿಯಾಗಿ ಶೇಪ್ ಕೊಟ್ಟು ಇಟ್ಟಿದ್ದೀನಿ. ನಿಮಗೆ ಯಾವ ರೀತಿಯಾಗಿ ಶೇಪ್ ಬೇಕನ್ಸುತ್ತೆ ಆ ರೀತಿಯಾಗಿ ಕೊಡ್ಬಹುದು. ನಾನಿಲ್ಲಿ ಒಂದು ತವಾನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇದನ್ನು ಆದಷ್ಟು ನೀವು ತುಂಬ ಕಡಿಮೆ ಉರಿನಲ್ಲೇ ನೀವು ಇದನ್ನು ಶಾಲೋ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಅಂಟ್ಕೊಳ್ಳೋದಕ್ಕೋಸ್ಕರ ನೀವಿಲ್ಲಿ ಮೈದಾ ಹಿಟ್ಟನ್ನು ಕೂಡ ಉಪಯೋಗಿಸ್ಕೋಬೋದು. ಬಟ್ ಅದು ಬಟ್ ಅದು ಅಷ್ಟು ಹೆಲ್ತಿ ಅಂತ ಅನ್ಸಲ್ಲ. ಹಾಗಾಗಿ ನಾನಿಲ್ಲಿ ಮೈದಾ ಹಿಟ್ಟು ಬದಲಿಗೆ ಕಡಲೆ ಹಿಟ್ಟನ್ನು ಉಪಯೋಗಿಸ್ಕೊಂಡಿದ್ದೀನಿ. ಈಗ ಇದು ಒಂದು ಕಡೆ ಆಗಿದೆ, ಹಾಗಾಗಿ ನಾನು ಇದನ್ನು ಟರ್ನ್ ಮಾಡ್ಕೋತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಇದೇ ರೀತಿಯಾಗಿ ನೀವು ಎಲ್ಲವನ್ನು ಕೂಡ ನೀಟಾಗಿ ಟರ್ನ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ರೀತಿ ಸ್ವಲ್ಪನೂ ಕೂಡ ಇದು ತವಾಗೆ ಅಂಟ್ಕೋತಾ ಇಲ್ಲ, ತುಂಬ ಈಸಿಯಾಗಿ ಬರ್ತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಮತ್ತು ಘಮ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗಿದೆಲ್ಲ ಆಗಿದೆ, ಹಾಗಾಗಿ ಇದನ್ನು ನಾನು ತೆಗೆದು ಬೇರೆ ಪ್ಲೇಟ್ಗೆ ಎತ್ತಿಟ್ಕೋತೀನಿ. ಮತ್ತು ಇದೇ ರೀತಿಯಾಗಿ ನೀವು ಇನ್ನು ಉಳಿದಿದ್ದು ಕಟ್ಲೆಟ್ನು ಕೂಡ ನೀವು ಶಾಲೋ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಉಳಿದೆಲ್ಲವನ್ನು ನಾನು ಹಾಕೊಂಡಿದ್ದೀನಿ. ಮತ್ತು ಇದಕ್ಕೆ ನೀವು ಔಟರ್ ಲೇಯರು ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಕಾರಣಕ್ಕೆ ಯಾವುದೇ ರೀತಿ ಬ್ರೆಡ್ ಕ್ರಮ್ಸ್ ಆಗಲಿ ಅಥವಾ ರವೆ ಆಗಲಿ ಇದು ಯಾವುದನ್ನು ಕೂಡ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಾವಿಲ್ಲಿ ಸೋಯಾ ಚಂಕ್ನ ಯೂಸ್ ಮಾಡಿರೋದ್ರಿಂದ ಇದೇ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಮತ್ತು ಇವಾಗ ಇದನ್ನು ನಾನು ಟರ್ನ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ನಾನು ಪೂರ್ತಿ ಟರ್ನ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಅಷ್ಟೇ ಸ್ವಲ್ಪ ಹೊಂಬಣ್ಣ ಎಲ್ಲ ಬರೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೋತೀನಿ.
ಈಗ ಇದೆಲ್ಲ ಆಗಿದೆ. ಹಾಗಾಗಿ ನಾನು ನಿಮಗೆ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ನೋಡಿ, ಕೊನೆಯದಾಗಿ ನಿಮಗೆ ಇದು ಈ ರೀತಿಯಾಗಿ ಬರುತ್ತೆ. ತುಂಬ ಈಸಿಯಾಗಿ ಮತ್ತು ತುಂಬ ಕ್ವಿಕ್ಕಾಗಿ ತುಂಬ ಹೆಲ್ತಿಯಾಗಿರುವಂಥ ಸ್ನ್ಯಾಕ್ ಇದು. ಇದೇ ರೀತಿ ಹೆಲ್ತಿ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪೀಸ್ ಬೇಕು ಅಂತ ಹೇಳಿದ್ರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.